ವಾವ್ ವಾವ್, ಸ್ವರ್ಗ. ಗೈಸ್, ಬೀಜ ಬಾಯಿಗೆ ಬರ್ತಾ ಇದೆ.
ಬೆಳ್ತಂಗಡಿ ಬೆಳ್ತಂಗಡಿ.
ಯಾಕೋ ಯಾವ್ರು ಬ್ರೋ? ನಗರ ತೀರ್ಥಹಳ್ಳಿ ಅಂತ ಸೌಂಡ್ ಬರ್ತಾ ಇದೆ, ಯಾರು ತಪ್ಪಾಗಿ ತಿಳ್ಕೊಬೇಡಿ. ನನಗೆ ಒಂದೇ ಒಂದು ನೆನಪಾಗುತ್ತೆ, ಯಾವ್ದೇಳಿ ಮಂಜು. ಗೈಸ್, ಅವರವರ ಪ್ರೇಮಿಗಳ ಜೊತೆ ಅವರವರು ಬರ್ತಾ ಇದ್ದಾರೆ, ನಮ್ಮ ಪ್ರೇಮಿಗಳ ಜೊತೆ. ಹಾಯ್ ಎಲ್ಲ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ backflip manju. Guys, ಇವಾಗ ನಾನಿದ್ದೀನಿ ಕವಲೇದುರ್ಗ. ನಮ್ಮ ತೀರ್ಥಹಳ್ಳಿಯಿಂದ ಒಂದು 19 ಕಿಲೋಮೀಟರ್ ದೂರ ಇದೆ ಕವಲೇದುರ್ಗ. ಗೈಸ್, ಇಲ್ಲಿ ತುಂಬ ಅದ್ಭುತವಾದ ಪ್ಲೇಸ್ ಇದು. ನಿಮಗೆಲ್ಲ ಇದರ ಅಪ್ಡೇಟ್ ಎಲ್ಲ ನಿಮಗೆ ಕೊಡ್ತಾ ಇರ್ತೀನಿ. ಈ ವಿಡಿಯೋನ ಎಂಡ್ವರೆಗೆ ನೋಡಿ. ಗೈಸ್, ಇಲ್ಲಿಂದ 2 ಕಿಲೋಮೀಟರ್ ದೂರ ಗುಡ್ಡ ಇರೋದು. 2 ಕಿಲೋಮೀಟರ್ ನಾವು ಹತ್ಬೇಕು ಇವಾಗ. ಇನ್ನೊಂದು ಏನು ಗೊತ್ತಾ, ಇಲ್ಲಿ ಮಲೆನಾಡಲ್ಲಿ ಮಲೆನಾಡು ಗಿಡ್ಡಿಗಳು ನೋಡಿ ಗೈಸ್. ನಮ್ಮ ಬಯಲುಸೀಮೆಯಲ್ಲಿ ಎತ್ತೆತ್ತರ ಬೆಳೆಯುತ್ತೆ ಎಮ್ಮೆಗಳು, ಆಕಳಗಳು. ಇಲ್ಲಿ ಮಾತ್ರ ಗಿಡ್ಡಕ್ಕೆ ಬೆಳೆಯುತ್ತೆ, ಯಾಕಂತ ಗೊತ್ತಿಲ್ಲ ಇದುವರೆಗೂ. ನೋಡೋಣ ಬನ್ನಿ ಗೈಸ್. ನಮ್ಮ ಜರ್ನಿ ಇಲ್ಲಿಂದ ಸ್ಟಾರ್ಟ್. ಪಿಕ್ಚರ್ ಅಭಿ ಬಾಕಿ ಹೈ, ಕಮಿಂಗ್. ಗೈಸ್, ಇವಾಗ ಒಂದು 5% ಬಂದಿದ್ದೀವಿ. ಇನ್ನೂ 1.75 ಕಿಲೋಮೀಟರ್ ನಡಿಬೇಕು ಇವಾಗ. ಬನ್ನಿ ಗೈಸ್. ಇನ್ನೂ ಇವಾಗ ಅಷ್ಟು ಮಳೆ ಇನ್ನೂ ಸ್ಟಾರ್ಟ್ ಆಗಿಲ್ಲ. ಇನ್ನೂ ಒಂದು ತಿಂಗಳು ಬಿಟ್ಟು ಬಂದರೆ ಇದೆಲ್ಲ ಜಾರ್ತಾ ಇರುತ್ತೆ ಗೈಸ್. ಅವಾಗ ನಾವು ಏನು ಮಾಡ್ಬೇಕಂದ್ರೆ ಫುಲ್ಲು ಕೇರ್ಫುಲ್ಲಾಗಿ ನಡ್ಕೊಂಬರ್ಬೇಕು. ಮೈ ಮೇಲೆ ಪ್ರಜ್ಞೆ ಇಲ್ದಂಗೆ ಬಂದ್ವಿ ಅಂದರೆ ಹೊಡ್ತಾ ಬೀಳೋದು ನಮಗೇನೆ. ಬನ್ನಿ ಹೋಗೋಣ. ಇದ್ರದ್ದು ಹಿಸ್ಟ್ರಿ ಬಗ್ಗೆ ನಾನು ನಿಮಗೆ ಒಂದು ಆಡಿಯೋ ಕಳಿಸ್ತೀನಿ, ಯಾಕಂದರೆ ನನಗೆ ಅಷ್ಟು ಇದ್ರ ಬಗ್ಗೆ ಗೊತ್ತಿಲ್ಲ. ಇನ್ನು ಇದೇ ಸೆಕೆಂಡ್ ಟೈಮ್ ಬರ್ತಾ ಇರೋದು. ಅವಾಗ ಒಂದು ಟೈಮ್ ಬಂದಿದ್ದೆ ನಮ್ಮ ಫ್ರೆಂಡಿಂದೆ. ಬನ್ನಿ ಹೋಗೋಣ, ಹತ್ತೋಣ.
ಅಲ್ಲಿಗಡೆ ಯಾರೋ ಬರ್ತಾರೆ.
ಮೊದಲನೇ ಸ್ಟೇಜ್ ಹತ್ರ ಇದ್ದೀನಿ, ಇನ್ನೂ ಭಯಂಕರವಿದೆ ನೋಡಿ ಲೊಕೇಶನ್.
ಮಾತಾಡೋಕ್ಕಾಗ್ತಿಲ್ಲ.
ಗೈಸ್, ಇನ್ಮೇಲೆ ಇಲ್ಲಿಂದ ಸ್ಟೆಪ್ಸ್ಗಳಿದ್ದಾವೆ. ಆಗಿನ ಕಾಲದಾಗ ನಮ್ಮ ಹೋರಾಟಗಾರರೆಲ್ಲ ಮಾಡಿರುವ ಗುಡ್ಡಗಳು ನೋಡಿ ಹೇಗಿದ್ದಾವೆ.
ಎಲ್ಲಿಗೆ ಬರ್ತೀಯ? ಫುಲ್ ಬರ.
ಬ್ಯಾಕ್ಗ್ರೌಂಡ್ ತೋರ್ಸಪ್ಪ ಹರ್ಷ. ಹಾಗೆ ಬಾ.
ನಾವು ಇನ್ನೂ ತುದಿ ಹತ್ರ ಹೋಗ್ಬೇಕು. ತುದಿ ಹತ್ರ ಒಂದು ದೇವಸ್ಥಾನ ಇದೆ. ಆ ದೇವಸ್ಥಾನ ತೋರಿಸ್ಲಿಕ್ಕೆ ಪ್ರಯತ್ನ ಪಡ್ತೀನಿ, ಬನ್ನಿ. ಗೈಸ್, ಇನ್ನು ಮಳೆ ಭಯಂಕರ ಇದ್ರೆ ಇಲ್ಲಿ ಸಂದುಗಳಿದಾವಲ್ವಾ, ಬೈಲಿ ಇಲ್ಲಿ ಸಂದುಗಳಿದಾವಲ್ವಾ, ಅಲ್ಲಿ ಚಿಕ್ಕ ಚಿಕ್ಕದಾಗಿ ಸಸಿ ಬೆಳೆಯುತ್ತೆ. ನಾವು ಏನಾದರೂ ಒಂದು ಪೋಸ್ ಈ ಥರ ಕೊಟ್ರೆಗಿನ ಆ ಬ್ಯಾಕ್ಗ್ರೌಂಡಿಗೆ ಒಳ್ಳೆ ಪಿಕ್ ಬರುತ್ತೆ ಗೈಸ್. ಇನ್ನು ಅಷ್ಟೊಂದು ಮಳೆಗಾಲ ಇನ್ನೂ ಸ್ಟಾರ್ಟ್ ಆಗಿ ಕೇವಲ ಒಂದು ವಾರನೂ ಆಗಿಲ್ಲ, ಒಂದು 3-4 ದಿವಸ ಆಗಿದೆ. ಒಂದು ತಿಂಗಳಾದ್ಮೇಲೆ ಬರ್ಬೇಕು. ಇದೆಲ್ಲ ಸಸಿ ಬೆಳೆಯುತ್ತೆ, ಒಳ್ಳೆ ಫೋಟೋ ಶೂಟ್ ಮಾಡ್ಬೋದು ಈ ಬ್ಯಾಕ್ಗ್ರೌಂಡಲ್ಲಿ. ಬನ್ನಿ, ಇನ್ನೂ ಭಯಂಕರವಾಗಿದೆ, ಬನ್ನಿ. ಗೈಸ್, ಇದನ್ನೆಲ್ಲ ನೋಡಿ, ಒಂದು ಕೆಳಗಡೆ ಗುಹೆ ಇದೆ, ಅಲ್ಲಿ ಹೋಗ್ಲಿಕ್ಕಾಗಲ್ಲ.
ಹಾವು ಅನ್ಕೊಂಡಿ.
ಹಾವಲ್ಲ ಅದು. ನೋಡಿ ಗೈಸ್, ಆಗಿನ ಕಾಲದಲ್ಲಿ ಕಟ್ಟಿರುವ ಮನೆ ಅನಿಸುತ್ತೆ ಗೈಸ್ ಇದು.
Hey there. Subscribe to my channel. And also press this bell icon.
ನೋಡಿ ಒಳಗಡೆ ರೂಮ್. ದೇವರೇ ಒಳ್ಳೇದು ಮಾಡ್ಲಪ್ಪ. ಮೆಟ್ಲುಗಳಿದ್ದಾವೆ ನೋಡಿ ಗೈಸ್. ಗೈಸ್, ಇನ್ನು ಮಳೆಗಾಲ ಶುರುವಾಗಿಲ್ಲಲ್ಲ, ಸೊ ಮೆಲ್ಲಗೆ ಇಲ್ಲೆಲ್ಲ ಒಳ್ಳೆ ಸಸಿ ಬರುತ್ತೆ. ಇಲ್ಲೊಂದು ಫೋಟೋ ಶೂಟ್ ಮಾಡಿದ್ದೆ ನಾನು 3 ವರ್ಷಗಳ ಹಿಂದೆ. ಚೈಲ್ಡ್ ಚಪಾತಿ ಥರ ಇದ್ದೆ ಅವಾಗ. ಗೈಸ್, ಫೈನಲ್ ಸ್ಟೇಜಲ್ಲಿದ್ದೀವಿ. ವಾವ್, ಅಲ್ಲಿ ಮೇಲ್ಗಡೆ ಹೋಗ್ಬೇಕು, ಭಯಂಕರವಿದೆ ನೋಡಿ. ಬ್ಯಾಕ್ಗ್ರೌಂಡ್. ನೀವೇನು ಮಾಡಬೇಡ್ರಿ, ಜಸ್ಟ್ ಒಂದು ಲೈಕ್ ಸಬ್ಸ್ಕ್ರೈಬ್ ಮಾಡಿ ಸಾಕು.
ಗೈಸ್, ವ್ಯೂ ನೋಡಿ ಹೇಗಿದೆ. ನನಗೆ ಒಂದೇ ಒಂದು ನೆನಪಾಗುತ್ತೆ, ಯಾವ್ದೇಳಿ? ಮಂಜು ಮೇಲೆ ಬಾಯ್ಸ್. ಯಪ್ಪ, ಆ ಮೂವಿ ನೋಡಿದೀವಿ ಅಂದರೆ ಎಲ್ಲಿಗೆ ಹೋಗೋಕ್ಕಾಗೋದಿಲ್ಲ ಗೈಸ್. ಫ್ಯಾಮಿಲಿಯವರು ಏನಾದರೂ ನೋಡಿದಾರಂದರೆ ಫ್ರೆಂಡ್ಸ್ ಜೊತೆ ಹೋಗೋಕ್ಕೆ ಕಳ್ಸೋದೇ ಇಲ್ಲ. ನೋಡಿ, ನಮ್ಮ ಬಳ್ಳಾರಿ ಜನರು ನೋಡಿರಲ್ಲ ಈ ಪ್ಲೇಸ್. ಅಲ್ಲಿ ಫಾಗ್ ನೋಡಿ, ಮಂಜು ಮಂಜು ಹೇಗೆ ಕಾಣ್ತಾ ಇದೆ. ಸದ್ಯಕ್ಕೆ ನೀರು ತಗೊಂಬಂದಕ್ಕೆ ಬೆಟ್ರ್ ಆಯಿತು, ಇಲ್ಲಾಂದರೆ. ಅಣ್ಣ, ಹಿಂದೆ ಬಾಣ ನೀನು. ನೋಡಿ, ಇಲ್ಲಿಂದ ಹೇಗೆ ಕಾಣುತ್ತೆ ಕೆಳಗಡೆ. ಚಿನ್ನಾಟ ಮಾಡೋ ಹಾಗಿಲ್ಲ ಗೈಸ್ ಇಲ್ಲಿ.
ಕಲ್ಸಿರು ವಾಪಸ್ ಮಂಜ. ಇಲ್ಲಿಂದ ಕಿರ್ಚಿದ್ರು, ಬರಲಿಲ್ಲ ಅವರು.
ಹಾಂ, ಏ ಗೈಸ್, ನಾವಿದ್ದೀವಿ ಕವಲೇದುರ್ಗ. ಬನ್ನಿ. ಯಪ್ಪ.
ಲೇ, ಅದು ಒಂದು ವಿಡಿಯೋ ಮಾಡ್ತೀನಿ, ತೆಗಿಯ.
ಯಾವುದು? ಹಾಂ ಗೈಸ್, ಫೈನಲಿ ತುದಿಯಲ್ಲಿ ಇದ್ದೀನಿ ನೋಡಿ ಎಲ್ಲರೂ ನಮ್ಮ ವಿಡಿಯೋನ. ವಾ, ಚಿಂಗ್ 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 ಚಿಂಗ್. ಎಲ್ಲಿ ನಮ್ಮ ಎಡಿಟರ್ ಅಂಡ್ ವಿಡಿಯೋಗ್ರಾಫರ್ ನಮ್ಮ ಹರ್ಷ. ಗೈಸ್, ಅವರವರ ಪ್ರೇಮಿಗಳ ಜೊತೆ ಅವರವರು ಬರ್ತಾ ಇದ್ದಾರೆ. ನಮ್ಮ ಪ್ರೇಮಿಗಳ ಜೊತೆ ನಾನು ಬಂದಿದ್ದೀನಿ. ಸ್ವರ್ಗ ಅಲ್ವಾ ಗೈಸ್, ಸ್ವರ್ಗ. ಮನೇಲಿ ಕುತ್ಕೊಂಡು ಏನು ಮಾಡ್ತೀರ, ಬರ್ರು. ಒಂದೂರಲ್ಲಿ ಒಬ್ಬ ಗೈಸ್, ಅಲ್ಲಿದೆ ಅಲ್ವಾ? ಇನ್ನು ಅಲ್ಲಿಗೆ ಹೋಗ್ಬೇಕು ಗೈಸ್, ಇನ್ನು ಭಯಂಕರ ಇರುತ್ತೆ ಅಲ್ಲಿ. ವಾವ್, ಸ್ವರ್ಗ ಗೈಸ್ ಅಲ್ಲಿ. ಫಾಗ್ ಫಾಗ್ ಸ್ವರ್ಗ.
ಗೈಸ್, ಇಲ್ಲಿ ಒಂದು ದೇವಸ್ಥಾನ ತೋರಿಸ್ತೀನಿ ನೋಡಿ. ವಾವ್, ನೋಡಿ ಗೈಸ್, ಅಲ್ಲಿ ಫಾಗ್ ನೋಡಿ ಹೇಗೆ ಹೋಗ್ತಾ ಇದೆ. ಸ್ವರ್ಗ ಅಲ್ವಾ? ಗೈಸ್, ಎಲ್ಲ ನೋಡಿದಿರಲ್ವಾ? ಸುತ್ತಮುತ್ತ ಇರೋ ಪ್ಲೇಸ್ ಎಲ್ಲ ತೋರಿಸಿದ್ದೀನಿ ಇಲ್ಲಿ. ಇನ್ನೂ ಭಯಂಕರ ಅಲ್ಲೆಲ್ಲ ಹೋಗ್ಬೋದು, ಬಟ್ ಇವಾಗೆಲ್ಲ ಬಿಡೋಕ್ಕಾಗ್ತಿಲ್ಲ, ಅದೇ ಬಿಡ್ತಿಲ್ಲ. ಇವಾಗ ನಾವು ಅಲ್ಲೊಂದು ಒಳ್ಳೆ ಅದ್ಭುತವಾದ ವ್ಯೂ ಕಾಣಿಸುತ್ತೆ, ಅಲ್ಲಿ ತೋರಿಸಿ ನಾವು ಮನೆಗೆ ರಿಟರ್ನ್ ಆಗಬೇಕು ತೀರ್ಥಹಳ್ಳಿಗೆ. ನೋಡಿ ಗೈಸ್, ಇದೇ ಕಾಣಿಸ್ತಾ ಇದೆ. ವಾವ್, ಅಲ್ಲಿ ನೋಡಿ ಹಿಂದೆ ವ್ಯೂ. ವಾವ್, ಬೆಂಕಿ ಅಲ್ವಾ?
ಬ್ಯಾಗ್ ಹಿಂಗೆ ವೆದರ್.
ಹಾಂ.
ವಿಡಿಯೋ ಕ್ವಾಲಿಟಿ ಬಿಸಿಲಿದಾಗ ಹೆಂಗೆ ಬರುತ್ತೆ ಗೊತ್ತಲ್ಲ ನಿಮಗೆ?
ಅಲ್ಲೇ ಅಲ್ಲಿ ಬರುತ್ತಲ್ಲ. ನೋಡಿ ಗಾಯ್ಸ್,
ಮೇಲೆ.
ಇನ್ನು ಸ್ವಲ್ಪ ಹೊತ್ತಲ್ಲಿ ನಾನು ನಿಮಗೆ ಒಂದು ಅದ್ಭುತವಾದ ವ್ಯೂ ತೋರಿಸ್ತೀನಿ. ಕೆಲವೇ ಕ್ಷಣಗಳಲ್ಲಿ ಕಾಯ್ತಾ ಇರಿ. On the way views. Wow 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 wow, ಸ್ವರ್ಗ ನೋಡಿ ಬಂಧುಗಳೇ, ಸ್ವರ್ಗ ನೋಡಿ. ಈ ಥರ ಸ್ವರ್ಗ ಎಲ್ಲಾದ್ರೂ ನೋಡಿದಿರಾ? ಯಾರಾದ್ರೂ ತೋರಿಸ್ತಾರಾ ನಿಮಗೆ? ಗೈಸ್, ಇಲ್ಲಿಂದ ನೋಡಿ ಹೇಗೆ ಕಾಣಿಸ್ತಾ ಇದೆ. ವಾವ್ ಗೈಸ್, ಬೀಜ ಬಾಯಿಗೆ ಬರ್ತಾ ಇದೆ. ಅಷ್ಟು ಸುಲಭವಲ್ಲ. ಮತ್ತೆ ಮಂಜು ಮೇಲೆ ಬಾಯ್ಸು ಮೂವಿ ಥರ ಆಗ್ಬಿಟ್ರೆ ನಾನು.
ಆಫ್ ಮಾಡು, ಒಂದು ವಿಡಿಯೋ ಮಾಡಿ.
ಇವಾಗ ಮತ್ತೆ ರಿಟರ್ನ್ ಮನೆಗೆ ಹೋಗ್ತಾ ಇದ್ದೀನಿ. ರಿಟರ್ನ್ ಹೋಗ್ತಾ ಒಂದು ಒಳ್ಳೆ ವ್ಯೂ ತೋರಿಸ್ತೀನಿ ನಿಮಗೆಲ್ಲ ನೋಡಿ. ಅಷ್ಟು ಮಳೆ ಇಲ್ಲಲ್ಲ, ಸೊ ಹಾಗಾಗಿ ಹಚ್ಚ ಹಸಿರು ಅಷ್ಟು ಕಾಣ್ತಿಲ್ಲ. ಇವಾಗ ಮುಂದೆ ಇನ್ನೊಂದು 20 ದಿವಸ ಬಿಟ್ಟು ಬಂದ್ವಿ ಅಂದರೆ, ನಾವು ಇನ್ನೊಂದು 20 ದಿವಸ ಬಿಟ್ಟು ಫುಲ್ ಹಚ್ಚ ಹಸಿರು ಗೈಸ್, ಒಂಥರ ಸ್ವರ್ಗ ಇದು ಕವಲೇದುರ್ಗ ಗೊತ್ತಾ. ವ್ಯೂ ತೋರಿಸ್ತೀನಿ ಇಲ್ಲಿಂದ ಒಂದು ಕಡೆಯಿಂದ ನೋಡಿ. ನೋಡಿ ಫಾಗ್ ನೋಡಿ ಹೇಗೆ ಬರ್ತಾ ಇದೆ, ಸೂಪರ್ ಅಲ್ವಾ ಗೈಸ್. ಇವಾಗ ರಿಟರ್ನ್ ಕೆಳಗಡೆ ಹೋಗ್ತಾ ಇದೀವಿ ನಾವು ನೋಡಿ. ವಾವ್, ಅಮೇಝಿಂಗ್ ಸ್ವರ್ಗ ನೋಡಿ ಗೈಸ್.
ಎಡಿಟ್ ಮಾಡಿ ಅವನ ವಿಡಿಯೋ ಕಳಿಸಿ ಹೋಗ್ಬೇಕು.
ನಾಳೆ ಹೋಗ್ತೇನೆ ನೋಡು
ಇಲ್ಲ ಮಂಜ, ಸ್ನಾನ ಸರಿಯಾಗಿಲ್ಲ.
ಗೈಸ್. ನೋಡಿ ಹುಷಾರಾಗಿ ನಡಿಬೇಕು ಅಪ್ಪ. ವಾವ್, ಪ್ರೇಕ್ಷಕರು ಬರ್ತಾ ಇದ್ದಾರೆ ಗೈಸ್. ಕೆಳಗಿಂದ ನೋಡಿ ಮೇಲ್ಗಡೆ ಹೋಗಿದ್ವಲ್ಲ ನಾವು, ಅಲ್ಲಿ ಹೇಗೆ ಕಾಣಿಸ್ತಿದೆ. ಓ, ಒಂದು ಒಳ್ಳೆ ರೂಮ್ ಥರ ಕಾಣಿಸ್ತಿದೆ ನೋಡಿ. ನಮ್ಮ ಚಿಗುರು ದೋಸ್ತ ಹರ್ಷ ಸಾಗರ್, ಡಿಪ್ಲೊಮಾ ಫ್ರೆಂಡ್, ನನಗೆ ಇವಾಗ ವೀಡಿಯೋ ಅಂಡೆ ಫೋಟೋ ಎಲ್ಲ ತೆಗ್ದಿದ್ದವನೇ. ಆದರೆ ಅವನು ಒಂದು ಫೋಟೋ ತೆಗ್ದಿಲ್ಲ, because mood off. ಹೇಗಿರಲಿ ನಿನ್ನ ಹೊರತು ಅಲೆಮಾರಿ.
ಫಾಸ್ಟ್ ಬರ್ತೀವಿ ಬರ್ತಾ.
ಅದೇ ಹೋಗುವಾಗ ಚಡ್ಡಿ ಅರ್ಧೋಗ್ತಿತ್ತು ನಮ್ಮದು, ಇಳುವಾಗ ಪ್ಯಾಂಟ್ ಅರ್ಧೋಗ್ತಿದೆ ಅಷ್ಟೇ.
ಅದೇ
ಜಸ್ಟ್ ತಮಾಷೆ ಗೈಸ್.
ನೋಡಿ ಹೆಂಗೆ ಕಿತ್ತೀರ.
ವಾವ್ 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 ವಾವ್
ಉಸಿರೇ ಬರ್ತಿಲ್ಲ ಫಾಸ್ಟ್.
ವಾವ್, ನೋಡಿ ಗೈಸ್, ನೋಡಿ ಗೈಸ್, ಹೇಗಿದೆ ಸ್ವರ್ಗ. ಇನ್ನೂ ಒಂದು ಹೇಳ್ಬೇಕಂದ್ರೆ ನಿಮಗೆ ಏನೋ ಇಲ್ಲಿ ಕ್ಯಾಮ್ರಾ ಆನ್. ಬೆಳ್ತಂಗಡಿ ಬೆಳ್ತಂಗಡಿ ಯಾಕೋ
Hey there. Subscribe to my channel. And also press this bell icon.
ಯಾವ್ರು bro? Nagara Thirthahalli, Thirthahalli Soppugudde. ಹಾಂ ಓ bye
ಹಾಂ, bye bye.
Gaya, tata bye bye Gaya.
ಚಿನ್ನಾಟ
ಹಂಗೆ ಬಂದ್ರೆ ಚೆನ್ನಾಗಿರುತ್ತೆ ನಾವು.
ಹಂಗೆ ಬಂದರೆ ಒಳ್ಳೆ ಕಿಕ್ ಇರುತ್ತೆ ಗೈಸ್. ನಾವು ನೋಡು, ಆರ್ತಿ ಒಂದು ಕೀರ್ತಿ ಒಂದು ಬಂದಂಗೆ ಆಯ್ತು ನಮ್ಮದು. ಅವನ ಪಾಡಿಗೆ ಅವನು, ನನ್ನ ಪಾಡಿಗೆ ನಾವು. ನೋಡಿ, ಈ ಥರ ಎಲ್ಲ ಫ್ರೆಂಡ್ಸ್ ಎಲ್ಲ ಬಂದರೆ ಹೇಗಿರುತ್ತಲ್ವ. ಎಕ್ಕೋ ನಾಗರಬಾವಿ, ನಾಗರಬಾವಿ, ಬೆಳ್ತಂಗಡಿ, ಬೆಳ್ತಂಗಡಿ. ಇದು ಕವಲೇದುರ್ಗ. ಯಾವ್ರು ಬ್ರೋ? ಓ ಹಾಂ, ನಮ್ಮದು ಬಳ್ಳಾರಿ.
ದೂರ ಇದ್ದವ್ರಿಗೆಲ್ಲ ನಾವು ಆ ಊರು ಹೇಳೋದು.
ಹತ್ರ ಇದ್ದಾರೆಲ್ಲ ತೀರ್ಥಹಳ್ಳಿ ಹೇಳೋದು.
ತೀರ್ಥಹಳ್ಳಿ ನಿಮ್ದು ಹಳ್ಳಿ ಕಣೆ.
ಇಷ್ಟೇ ವ್ಯತ್ಯಾಸ ಹೇಗಿದೆ ನೋಡಿ ಗೈಸ್. ಹತ್ರದವ್ರು ಇದ್ದವರಿಗೆ ನಮ್ಮದು ಇಲ್ಲೇ ತೀರ್ಥಹಳ್ಳಿ ಅಂತ ಹೇಳ್ಬೋದು. ಇವಾಗ ನಮ್ಮ ಉತ್ತರ ಕರ್ನಾಟಕ ಆ ಕಡೆ ಸೈಡಿಂದ ಬಂದರೆ ಬಳ್ಳಾರಿ ಅಂತ ಹೇಳ್ತೀವಿ. ಇಷ್ಟೇ ವ್ಯತ್ಯಾಸ. ಏನಂತೀರಾ?
ತೀರ್ಥಹಳ್ಳಿ ಈಸಿ.
ಜಟಪಟ ಜಟಪಟ, ಒನ್ ಮೋರ್ ಒನ್ ಮೋರ್ ಅನ್ಬೇಕು ನೀವು. ಗೈಸ್, ಸ್ಟಾರ್ಟಿಂಗು ವಿಡಿಯೋದಲ್ಲಿ ಅಂತ ಸೌಂಡ್ ಬರ್ತಾ ಇದೆ, ಯಾರು ತಪ್ಪಾಗಿ ತಿಳ್ಕೊಬೇಡಿ.
ನಾನು
ಯಾಕಂದರೆ ನಮ್ಮ ಫ್ರೆಂಡ್ ಹರ್ಷ ಅವರು ವಿಡಿಯೋ ಮಾಡಿದ್ದಾರೆ, ಅವರು ಆಯಸ್ಸಾಗಿದೆ. ಸೊ ಹಂಗಾಗಿ ಆ ಥರ ಸೌಂಡ್ ಬಂದಿದೆ. ನಾನು ಎಕ್ಸ್ಪ್ಲೇನ್ ಮಾಡುವಾಗ ಆ ಥರ ಸೌಂಡ್ ಬರ್ತಾಯಿದೆ, ತಪ್ಪಾಗಿ ಯಾರು ತಿಳ್ಕೊಬೇಡಿ, ಓಕೆನಾ? ಇವಾಗ ಮನೆಗೆ ರಿಟರ್ನ್ ಹೋಗ್ತಾ ಇದ್ದೀವಿ ತೀರ್ಥಹಳ್ಳಿಗೆ. ನಮ್ಮ ಸಾಗರ್ ಅವರು ಇವಾಗ, ಸಾರಿ, ಹರ್ಷ ಅವರು ಸಾಗರಕ್ಕೆ ಹೋಗ್ತಾ ಇದ್ದಾರೆ.
ಕರ್ನಾಟಕದಲ್ಲಿ ಇದೊಂದೇ
ಅವ್ರ ನಾನು ಒಂದು ದಿವಸ ಜೋಗ್ ಫಾಲ್ಸಿ ನಿಮ್ಮನ್ನೆಲ್ಲ ಕರ್ಕೊಂಡು ಹೋಗ್ತೀನಿ.
ಹೋಗಿ ಬರ್ತೀವಿ.
ಅದು ನಾವು ಒಂದು ಸ್ವಲ್ಪ ದಿನ ಅವಾಗೆಲ್ಲ Falls ಇರೋದು, ವಾವ್, ಒಳ್ಳೊಳ್ಳೆ ವೀಡಿಯೋಗಳು ತೋರಿಸ್ತಾ ಇರ್ತೀನಿ.
Hey there. Subscribe to my channel. And also press this bell icon.
ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಜಟಪಟ ಜಟಪಟ ಅಂತ ಲೈಕ್ ಕೊಡ್ತಾ ಇರಬೇಕು, ವೀಡಿಯೋನ ಶೇರ್ ಮಾಡ್ತಾ ಇರಬೇಕು.
ಚಟ ಚಟಾಪಟ.
ಗೈಸ್, ಈ ವಿಡಿಯೋ ನೋಡಿದ್ರಲ್ವಾ? ನಿಮ್ಗೆ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ. ಹಾಗೆ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಬಟನ್ ಒತ್ತಿ. Thank you so much. ನಿಮ್ಮ ಸಪೋರ್ಟ್ ಹೀಗೆ ಇರಲಿ.